ಪ್ರೇಕ್ಷಕರೇ, ಇಂದು ನಿಮಗಾಗಿ ಒಂದು ಭರ್ಜರಿ ಸುದ್ದಿ ಬಂದಿದೆ. ಗೃಹಲಕ್ಷ್ಮಿ ಯೋಜನೆಯ ₹4000 ಹಣ ಇವತ್ತು ಜಮೆ ಆಗಿದೆ. ವಿತ್ ಲೈವ್ ಪ್ರೂಫ್ ಅನ್ನು ನಾನು ನಿಮಗೆ ತೋರಿಸ್ತೇನೆ ಬನ್ನಿ. ಮತ್ತು ಉಳಿದ ಜಿಲ್ಲೆಗಳಿಗೆ ನಾಳೆ ₹4000 ಹಣ ಬರುತ್ತೆ. ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಮತ್ತು 21, 22ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತಹ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹೌದು, ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಒಂದು ಮಹಿಳೆಯರಿಗೆ, ನಿಮ್ಮ ಸಂಬಂಧಿಕರಿಗೆ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದೇ ಇಲ್ಲ ಬಂದೇ ಇಲ್ಲ ಅಂತ ಕಾಯ್ತಾನೆ ಇದ್ರು. ಅವ್ರಿಗೆ ಕೊನೆಗೂ ಕೂಡ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂತು ಇವತ್ತು. ನಮಸ್ಕಾರ ಪ್ರೇಕ್ಷಕರೇ, ಇಂದು ನಿಮಗಾಗಿ ಒಂದು ಭರ್ಜರಿ ಸುದ್ದಿ ಇದೆ. ಗೃಹಲಕ್ಷ್ಮಿ ಯೋಜನೆಯಡಿ ಮತ್ತೊಂದು ದೊಡ್ಡ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹಲವಾರು ಜಿಲ್ಲೆಗಳ ಮಹಿಳೆಯರಿಗೆ ₹4000 ಹಣ ಮೊತ್ತ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮೆ ಆಗಿದೆ ಇವತ್ತು. ಮತ್ತು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ ಮತ್ತು ಉಳಿದಂತಹ ಈ ಜಿಲ್ಲೆಗಳಿಗೆ ನಾಳೆ ಬರ್ತಾ ಇದೆ, ಜಿಲ್ಲೆಗಳ ಲಿಸ್ಟ್ ಅನ್ನ ಹೇಳ್ತಾನೆ. ಮತ್ತು ನೀವು ಯಾವ ರೀತಿ ಚೆಕ್ ಮಾಡೋದು ನಿಮಗೆ ಹಣ ಬರ್ತಾ ಇರೋದು ಹಾಗೂ ಮುಂದಿನ ಕಂತು ಯಾವಾಗ ಬರಲಿದೆ, ಎಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇವೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ನೋಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ಮತ್ತು ಡಿಸ್ಟರ್ಬ್ ಆಗುವಂತಹ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಇಂದಿನ ಪ್ರಮುಖ ಅಪ್ಡೇಟ್ ಏನಂತಂದ್ರೆ, ಕರ್ನಾಟಕ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯಡಿ 27 ಅಂತಂದ್ರೆ ನೀವು ಏನು ಇವತ್ತಿನ ಡೇಟ್ ಇದೆ ಅಲ್ಲ, ಈ ಡೇಟಿಗೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ₹4000 ಹಣ ಜಮೆ ಆಗಿದೆ. ಹೌದು, ವಿಶೇಷವಾಗಿ ಜಮೆ ಆಗಿದೆ ಅಂತಲೇ ಹೇಳ್ಬಹುದು. ಬಹುತೇಕ ಜಿಲ್ಲೆಗಳ ಹಳೆಯ ಹಾಗೂ ಹೊಸ ಅರ್ಹ ಮಹಿಳೆಯರ ಖಾತೆಗಳಿಗೆ ಒಟ್ಟಾರೆ ₹4000 ಹಣ ಜಮೆ ಮಾಡಲಾಗಿದೆ. ಮತ್ತು ಉಳಿದಂತಹ ಈ ಜಿಲ್ಲೆಗಳಿಗೆ ನಾಳೆ ನಿಮಗೆ ಹಣ ಬರ್ತಾ ಇರುವಂತದ್ದು. ವೀಕ್ಷಕರೇ, ದಯವಿಟ್ಟು ಈ ಒಂದು ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇಲ್ಲಿ ಜಿಲ್ಲೆಗಳ ಲಿಸ್ಟ್ ಅನ್ನು ನಿಮ್ಮ ಮುಂದೆ ಹಾಕ್ತಾ ಇದ್ದಾನೆ, ದಯವಿಟ್ಟು ಕೇಳಿಸ್ಕೊಳ್ಳಿ ಸರಿಯಾಗಿ. ಮತ್ತು ಈ ಒಂದು ಲಿಸ್ಟ್ ಅಲ್ಲಿ ನಿಮ್ಮ ಜಿಲ್ಲೆ ಇತ್ತು ಅಂತಂದ್ರೆ ನಾಳೆ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ. ನೋಡಿ, ಮೊದಲನೆಯದಾಗಿ ಬೆಂಗಳೂರು ನಗರ ಜಿಲ್ಲೆಗೆ ನಾಳೆ ₹4000 ಹಣ ಬರುತ್ತೆ ಮತ್ತು ಮೈಸೂರು ಜಿಲ್ಲೆಗೆ ನಾಳೆ ₹4000 ಹಣ ಬರುತ್ತೆ ಹಾಗೂ ಬಳ್ಳಾರಿ ಜಿಲ್ಲೆಗೆ ನಾಳೆ ₹4000 ಹಣ ಬರ್ತಾ ಇರುವಂತದ್ದು ಮತ್ತು ಬಾಗಲಕೋಟೆ ಜಿಲ್ಲೆಗೂ ಕೂಡ ನಾಳೆ ₹4000 ಹಣ ಬರ್ತಾ ಇರುವಂತದ್ದು. ಹಾಗೆ ಬೆಳಗಾವಿ ಜಿಲ್ಲೆಯ ಮಹಿಳೆಯರ ಒಂದು ಖಾತೆಗಳಿಗೆ ₹4000 ಹಣ ಜಮೆ ಆಗ್ತಾ ಇರುವಂತದ್ದು ಮತ್ತು ದಾವಣಗೆರೆ ಜಿಲ್ಲೆಗೂ ಕೂಡ ನಾಳೆ ನಿಮ್ಮ ಒಂದು ಖಾತೆಗಳಿಗೆ 21, 22ನೇ ಕಂತಿನ ಹಣ ಜಮೆ ಆಗ್ತಾ ಇರುವಂತದ್ದು ಮತ್ತು ಧಾರವಾಡ ಜಿಲ್ಲೆಯ ಫಲಾನುಭವಿಗಳಿಗೂ ಕೂಡ ನಾಳೆ 10:30 ಮೇಲ್ಪಟ್ಟು ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ₹4000 ಹಣ ಜಮೆ ಆಗ್ತಾ ಇರುವಂತದ್ದು ಮತ್ತು ಮಂಡ್ಯ ಜಿಲ್ಲೆಗೂ ಕೂಡ ನಾಳೆ ಗೃಹಲಕ್ಷ್ಮಿ ಯೋಜನೆಯ ₹4000 ಹಣ ಜಮೆ ಆಗ್ತಾ ಇರುವಂತದ್ದು ಹಾಗೂ ಹಾಸನ ಜಿಲ್ಲೆಯ ಮಹಿಳೆಯರಿಗೂ ಕೂಡ ನಾಳೆ ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಜಮೆ ಆಗ್ತಾ ಇರುವಂತದ್ದು ಮತ್ತು ತುಮಕೂರು ಜಿಲ್ಲೆಯ ಫಲಾನುಭವಿಗಳಿಗೂ ಕೂಡ ನಾಳೆ ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ ಜಮೆ ಆಗ್ತಾ ಇರುವಂತದ್ದು ಹಾಗೂ ಚಿಕ್ಕಮಗಳೂರು ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ ಜಮೆ ಆಗ್ತಾ ಇರುವಂತದ್ದು. ಇವು ಎರಡನೆಯ ಹಂತದಲ್ಲಿ ಜಮೆ ಆಗ್ತಾ ಇರುವಂತದ್ದು. ಮತ್ತು ನಿಮಗೆ ಜಿಲ್ಲೆಗಳ ಲಿಸ್ಟ್ ಇದಾವೆ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಈ ಒಂದು ಪಾವತಿ ಮುಂದಿನ ದಿನದಿಂದ ಅಂತಂದ್ರೆ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ ಮತ್ತು 2-3 ದಿನಗಳಲ್ಲಿ ಉಳಿದಂತಹ ಜಿಲ್ಲೆಗಳಿಗೆ ಹಂತ ಹಂತವಾಗಿ ಜಮೆ ಆಗಲಿದೆ. ನಿಮಗೆ ಹಣ ಬಂದಿದ್ರೆ ನೀವು ಇನ್ ಕೇಸ್ ನಿಮಗೆ ಹಣ ಬಂದಿಲ್ಲ ಅಂದ್ರೂ ಕೂಡ ನೀವು ಇದನ್ನ ಚೆಕ್ ಮಾಡ್ಕೊಳ್ಳಿ. ನೋಡಿ ಮಹಿಳೆಯರೇ, ನಿಮ್ಮ ಖಾತೆಗಳಿಗೆ ಹಣ ಬಂದಿದೆಯೇ ಎಂದು ತಿಳಿದುಕೊಳ್ಳಲು ಮೊದಲು ನಿಮ್ಮ ಒಂದು ಮೊಬೈಲ್ ಬ್ಯಾಂಕಿಂಗ್ ಅಥವಾ ಮೆಸೇಜ್ ಇನ್ಬಾಕ್ಸ್ನಲ್ಲಿ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಒಂದು ಬ್ಯಾಂಕ್ನಿಂದ "Your account has been credited with INR 4000" ಎಂಬ ಮೆಸೇಜ್ ಬಂದಿರಬಹುದು, ಒಂದ್ಸರಿ ನೋಡ್ಕೊಳ್ಳಿ. ಮತ್ತು SMS ಕೂಡ ಬರದಿದ್ದರೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಎಂಟ್ರಿ ಅಥವಾ ATM mini statement ಅನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ. ಮತ್ತೆ ಹತ್ತಿರದ ಬ್ಯಾಂಕ್ ಖಾತೆಗೆ ಹೋಗಿ ಅಲ್ಲಿ ನೀವು ಚೆಕ್ ಮಾಡ್ಕೋಬಹುದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿದೆನಾ ಇಲ್ವಾ ಅಂತ. ನೋಡಿ ವೀಕ್ಷಕರೇ, ಗ್ರಾಮ್ ಒನ್, ಕರ್ನಾಟಕ ಒನ್ ಇಂತಹ ನೀವು ಎಲ್ಲಿ ನಂಬ್ತೀರಿ ಅಲ್ಲಿ ಮಾತ್ರ ಚೆಕ್ ಮಾಡ್ಕೊಳ್ಳಿ. ನೀವು ಎಲ್ಲೋ ಸುಮ್ಮನೆ ನಿಮ್ಮ ಒಂದು ತಂಬ್ ಅಥವಾ ಹೆಬ್ಬೆಟ್ಟನ್ನು ಕೊಟ್ಟು ಚೆಕ್ ಮಾಡ್ತೀರಾ, ಬಟ್ ಅಲ್ಲಿ ನಿಮ್ಮ ಒಂದು ಹಣವನ್ನು ವಂಚನೆ ಮಾಡುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಸರಿಯಾಗಿ ನೀವು ಇಲ್ಲಿ ನಿಮ್ಮ ಒಂದು ಹಣವನ್ನ ವಿತ್ಡ್ರಾ ಮಾಡ್ಕೊಳ್ಳೋದ್ರ ಜೊತೆಗೆ ಚೆಕ್ ಮಾಡ್ಕೊಳ್ಳೋದು ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಎಲ್ಲರಿಗೂ ಕೂಡ ಬರಲು ಎಷ್ಟು ಸಮಯ ಬೇಕು ಅಂತಂದ್ರೆ, ಸರ್ಕಾರದ ಅಧಿಕೃತ ಮಾಹಿತಿ ಪ್ರಕಾರ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಜಮೆ ಮಾಡಲು ಇಲ್ಲಿ 5ರಿಂದ 7 ದಿನಗಳ ಕಾಲ ತಡೆ ಹಿಡಿಯಬಹುದು. ಈ 5ರಿಂದ 7 ದಿನದ ಒಳಗಾಗಿ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ. ಆದ್ದರಿಂದ ತಡವಾಗುತ್ತಿದೆ ಎಂಬ ಚಿಂತೆಯನ್ನು ನೀವು ಮಾಡಬೇಡಿ. ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆ ಆಗಿದೆ ಇವತ್ತು. ವಿತ್ ಪ್ರೂಫ್ ಅನ್ನು ನಿಮಗೆ ಹಾಕ್ಬಿಟ್ಟಿದ್ದೇನೆ ತಮ್ಮೇಲ್ನಲ್ಲಿ ಆಲ್ರೆಡಿ. ಮತ್ತು ಮುಂದಿನ ಕಂತು ಯಾವಾಗ ಬರಲಿದೆ ಅಂತ ನೋಡೋದಾದ್ರೆ, ನೋಡಿ, ಇವಾಗ ₹4000 ಹಣ ಕ್ರೆಡಿಟ್ ಆಗಿರುವುದು ಹಿಂದಿನ 2 ತಿಂಗಳ ಪಾವತಿಯನ್ನ ಒಟ್ಟುಗೂಡಿಸಿ ನೀಡಲಾಗಿದೆ. ಮತ್ತು ಮುಂದಿನ ಕಂತು ಇಲ್ಲಿ ಆಗಸ್ಟ್ ಮಧ್ಯಭಾಗ ಅಂತಂದ್ರೆ ₹6000 ಹಣ ಬರುತ್ತೆ ಅಂತ ನಾನು ಬೆಳಗ್ಗೆ ವಿಡಿಯೋ ಮಾಡಿದ್ದೆ. ಆದರೆ ₹4000 ಹಣ ಬಂತು. ಮತ್ತು ಏನು ನಿಮಗೆ ₹2000 ಹಣ ಇದೆಯಲ್ಲ, ಅದು ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ, ಕೇವಲ ಇಲ್ಲಿ ಒಂದು ವಾರದ ಒಳಗಾಗಿಯೂ ಕೂಡ ಬರಬಹುದು. ಹಾಗಾಗಿ ₹6000 ಹಣ ಜಮೆ ಆಗುತ್ತೆ. ಕೆಲವೊಬ್ಬರಿಗೆ ಇನ್ನೂ ₹4000 ಹಣ ಜಮೆ ಆಗದೇ ಇರುವಂತಹ ಫಲಾನುಭವಿಗಳಿಗೆ ಒಟ್ಟಿಗೆ ₹6000 ಹಣನೂ ಕೂಡ ಜಮೆ ಆಗುತ್ತೆ. ಯಾಕಂತಂದ್ರೆ ಲೇಟಾಗಿ ಜಮೆ ಆಗ್ತಾ ಇದೆ, ಹಾಗಾಗಿ ಇವ್ರು ಹಾಕ್ತಾ ಇರೋದು ಅಷ್ಟೇ. ಮತ್ತು ಇಲ್ಲಿ ನೋಡಿ, ಮುಂದಿನ ಕಂತು ಆಗಸ್ಟ್ ಮಧ್ಯಭಾಗ ಅಥವಾ ಇಲ್ಲಿ ಆಗಸ್ಟ್ ಕೊನೆಯ ಒಂದು ವಾರದ ಒಳಗಾಗಿ ನಿಮ್ಮ ಖಾತೆಗೆ ಬರಲು ಇಚ್ಛಿಸಲಾಗಿದೆ. ಸರ್ಕಾರ ಈಗಾಗಲೇ ಅದರ ಪ್ರಕ್ರಿಯೆಯನ್ನ ಪ್ರಾರಂಭಿಸಿದೆ. ಮತ್ತು ಹಣ ಬರದವರಿಗೆ ಕಾರಣಗಳು, ಈ ಒಂದು 4 ಕಾರಣಗಳನ್ನ ಸರ್ಕಾರ ಕೊಟ್ಟಿದೆ. ಬ್ಯಾಂಕ್ ಖಾತೆ ಆಧಾರ್ ಲಿಂಕ್ ಆಗಿಲ್ಲ ಅಂದ್ರೆ ಹಣ ಬರೋದಿಲ್ಲ ನಿಮ್ಮ ಒಂದು 21 ಮತ್ತು 22ನೇ ಕಂತು. ಅದೇ ರೀತಿ DBT ಸ್ಥಿತಿ ಸಕ್ರಿಯವಿಲ್ಲ ಅಂತಂದ್ರೆ, ಅಂದ್ರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅದು ಚಾಲ್ತಿಯಲ್ಲಿಲ್ಲ ಅಂದ್ರೂ ಕೂಡ ನಿಮಗೆ 21, 22ನೇ ಕಂತಿನ ಹಣ ಬರೋದಿಲ್ಲ. ಮತ್ತು ತಪ್ಪು ಬ್ಯಾಂಕ್ ಖಾತೆ ಸಂಖ್ಯೆ ಅಥವಾ IFSC code ಇದ್ರೂ ಕೂಡ ನಿಮ್ಗೆ 21 ಮತ್ತು 22ನೇ ಕಂತಿನ ₹4000 ಹಣ ಬರೋದಿಲ್ಲ. ಅದಷ್ಟೇ ಅಲ್ಲದೆ ಅರ್ಜಿ ಇನ್ನೂ ಪರಿಶೀಲನೆಯಲ್ಲಿ ಇದ್ರೂ ಕೂಡ ನಿಮಗೆ ಇಲ್ಲಿ 21, 22ನೇ ಕಂತಿನ ಹಣ ₹4000 ಹಣ ಬರೋದಿಲ್ಲ. ಇವೆಲ್ಲವನ್ನು ಕೂಡ ನೀವು ಸರಿ ಮಾಡಬೇಕು ಅಂತಂದ್ರೆ ಗ್ರಾಮ ಒಂದು ಕಚೇರಿ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯನ್ನ ಸಂಪರ್ಕಿಸಬಹುದು. ನೋಡಿ, ಕೊನೆಗೆ ನಾನು ನಿಮಗೆ ಏನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಮಹಿಳೆಯರೇ, ಇಂದಿನ ದಿನ ₹4000 ಪಾವತಿ ಗೃಹಲಕ್ಷ್ಮಿ ಯೋಜನೆಯ ಒಂದು ದೊಡ್ಡ ಹೆಜ್ಜೆ ಆಗಿದೆ. ಅದು ಇವತ್ತು ಜಮೆ ಆಗಿದೆ. ನೀವು SMS ನೋಡಿದ್ದೀರಾ, ಹಣ ಬಂದಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ ನಲ್ಲಿ ಎಸ್ ಎಂದು ಕಾಮೆಂಟ್ ಮಾಡಿ. ಹಣ ಇನ್ನೂ ಬಂದಿಲ್ಲ ಅಂತಂದ್ರೆ ನೋ ಅಂತ ಕಾಮೆಂಟ್ ಮಾಡಿ. ಪ್ರತಿಯೊಬ್ಬ ಮಹಿಳೆಯರು ಕೂಡ ಕಾಮೆಂಟ್ ಮಾಡಿ. ಹಾಗೂ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ತಾಳ್ಮೆ ಇಡಿ, ಮುಂದಿನ ದಿನಗಳಲ್ಲಿ ಖಾತೆಗೆ ಬರುವುದು ಯಾವುದೇ ರೀತಿ ಸಂದೇಹವಿಲ್ಲ ಉಳಿದ ₹2000 ಹಣ. ಇಂತಹ ಗೃಹಲಕ್ಷ್ಮಿ ಮತ್ತು ಮಹಿಳೆಯರಿಗೆ ಉಪಯೋಗವಾಗುವಂತಹ ಮಾಹಿತಿಯನ್ನು ದಿನವೂ ಕೂಡ ನಾವು ಕೊಡ್ತೇವೆ. ಆದ ಕಾರಣ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋನ ಎಲ್ಲ ಮಹಿಳೆಯರಿಗೂ ಶೇರ್ ಮಾಡಿ, ಅವರು ಕೂಡ ತಮ್ಮ ಹಣ ಬಂದಿದೆ ಎಂದು ಚೆಕ್ ಮಾಡಿಕೊಳ್ಳಲು ಅವರಿಗೆ ತಿಳಿಸಿ. ಮತ್ತು ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ಇದನ್ನು ನೋಡಿದ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ, ತಪ್ಪದೇ ಒಂದು ಲೈಕ್ ಅನ್ನು ಮಾಡಿ. ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತಾನೆ. Thank you so much for your watching.